ಜಾಮರ್ ವ್ಯಾಪ್ತಿಯನ್ನ ಕೂಡಲೇ ಕಡಿಮೆ ಮಾಡುವಂತೆ ಆಗ್ರಹ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ಕೇಂದ್ರ ಕಾರಾಗೃಹದಲ್ಲಿ ಅಳವಡಿಸಿದ್ದ ಜಾಮರ್ನಿಂದ ಸೀತಾನೂರ್, ಪಾಣೇಗಾಂವ್ ಮತ್ತು ನಂದಿಕೂರ್ ಗ್ರಾಮಗಳಲ್ಲಿ ಮೊಬೈಲ್ ಸೇವೆ ಸ್ಥಗಿತವಾಗಿದೆ. ಕೇಂದ್ರ ಕಾರಾಗೃಹದಲ್ಲಿ ಅಳವಡಿಸಲಾದ ಜಾಮರ್ ಸಾಧನದ ವ್ಯಾಪ್ತಿಯು ಸೀತಾನೂರ್, ಪಾಣೇಗಾಂವ್ ಹಾಗೂ ನಂದಿಕೂರ್ ಗ್ರಾಮಗಳಿಗೆ ವಿಸ್ತರಿಸಿಕೊಂಡಿದ್ದು, ಈ ಗ್ರಾಮಗಳಿನ ನಿವಾಸಿಗಳಿಗೆ ಮೊಬೈಲ್ ಫೋನ್ ಬಳಸಲು ಆಗುತ್ತಿಲ್ಲ. ಸಮಸ್ಯೆಗಳಿಂದ ಬಹಳ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಕಾರಾಗೃಹದಲ್ಲಿ ಅಳವಡಿಸಿರುವ ಜಾಮರ್ ಸಾಧನದ ವ್ಯಾಪ್ತಿಯನ್ನು ತಕ್ಷಣವೇ ಕಡಿಮೆ ಮಾಡುವಂತೆ, ಜಾಮರ್ ವ್ಯಾಪ್ತಿ ಕಡಿಮೆ ಮಾಡಿದರೆ ಗ್ರಾಮಸ್ಥರಿಗೆ ಸುಗಮವಾಗಿ ಮೊಬೈಲ್ ಸೇವೆ ಲಭ್ಯವಾಗುತ್ತದೆ ಎಂದು ಮನವಿ ಮಾಡಿದರು. ಕೂಡಲೇ ಜಾಮರ್ ವ್ಯಾಪ್ತಿಯನ್ನು ಕಡಿಮೆ ಮಾಡಿಸುತ್ತೇನೆ ಎಂದು ಶ್ರೀಮತಿ ಡಾಕ್ಟರ್ ಅನಿತಾ, ಮುಖ್ಯ ಅಧೀಕ್ಷಕರು, ಕೇಂದ್ರ ಕಾರಾಗೃಹ ಕಲಬುರಗಿರವರು ಭರವಸೆ ನೀಡಿದರು. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತಿನ ದಿವಸ ಕೇಂದ್ರ ಕಾರಾಗೃಹದಲ್ಲಿ ನಾವು ಆಗಮಿಸಿ ಎಲ್ಲಾ ಪಾಣೆಗಾಂವ್ ಮತ್ತು ಸೀತ್ನೂರು, ನಂದಿಕೂರು ಗ್ರಾಮಸ್ಥರು ಸೇರಿ ಜಿಲ್ಲಾ ನಮ್ಮ ಕೇಂದ್ರ ಗೃಹ ಕಾರಾಗೃಹದ ಒಂದು ಜೈಲರ್ ಮೇಡಮ್ ಅವರಿಗೆ ಒಂದು ಮನವಿ ಪತ್ರ ಮಾಡ್ಕೊಂಡಿದ್ದೇವೆ. ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ಕೇಂದ್ರ ಕೇಂದ್ರ ಕಾರಾಗೃಹಕ್ಕೆ ಜಾಮರ ಅಳವಡಿಕೆಯಿಂದ ಸುಮಾರು ದಿನಗಳಿಂದ ನಮ್ಮ ಎಲ್ಲಾ ಮೂರು ಹಳ್ಳಿಯ ಒಂದು ನೆಟ್ವರ್ಕ್ ಸ್ಥಗಿತವಾಗಿದೆ. ಇದರಿಂದ ತುಂಬಾ ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ಈಗ ನಾವು ಮನವಿ ಏನ್ ಮಾಡ್ಕೊಂಡಿದ್ದೇವಪ್ಪ ಅಂತಂದ್ರೆ, ಜಾಮರ್ ಒಂದು ಸ್ಥಗಿತವನ್ನು ಮಾಡಿ ನಮಗೆ ಎಲ್ಲಾ ನೆಟ್ವರ್ಕ್ ಬರುವ ಹಾಗೆ ಮಾಡಿ ಅಂತಕ್ಕಂತ ಒಂದು ಮನವಿಯನ್ನು ಮಾಡಿದ್ದೇವೆ. ಮೇಡಮ್ ಅವರು ಸ್ಪಂದನೆಯನ್ನು ನೀಡಿದ್ದಾರೆ. ಏನಪ್ಪಾ ಅಂತಂದ್ರೆ, ನಾವೆಲ್ಲ ಚೆಕ್ ಮಾಡಿ ಅದಕ್ಕೆ ಸರಿಪಡಿಸ್ತೇವೆ, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗ ನೋಡ್ಕೊಳ್ತೇವೆ ಅಂತಕ್ಕಂತ ಒಂದು ಭರವಸೆಯನ್ನು ನೀಡಿದ್ದಾರೆ. ಇದಕ್ಕೆಲ್ಲರೂ ಕೂಡ ಪಾಣೆಗಾಂವ್ ಮತ್ತು ಸೀತ್ನೂರು, ನಂದಿಕೂರ್ ಎಲ್ಲಾ ಗ್ರಾಮಸ್ಥರು ಬೆಂಬಲಿಸಿದಕ್ಕಾಗಿ ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳುತ್ತಾ ಇದ್ದೇವೆ. ನಮ್ಮ ಹೆಸರು ನಾಗೇಶ್ ಡಿ ಮುಚ್ಕೇಡ್, ಗ್ರಾಮ ಪಂಚಾಯತಿ ಸದಸ್ಯರು, ಪಾಣೆಗಾಂವ್.
ಸೀತ್ನೂರ್, ಪಾಣೆಗಾಂವ್ ಹಾಗೂ ನಂದಿಕೂರ ಗ್ರಾಮಗಳಲ್ಲಿ ಈ ಒಂದು ಜಾಮರ್ ರೇಂಜ್ ಜಾಸ್ತಿ ಮಾಡೋದ್ರಿಂದ ಗ್ರಾಮಸ್ಥರಿಗೆ ಸಮಸ್ಯೆ ಆಗ್ತಾ ಇದೆ. ಗ್ರಾಮಸ್ಥರಿಗೆ ಯಾವ ರೀತಿ ಅಂತಂದ್ರೆ, ಯಾವುದೇ ಮೊಬೈಲ್ ನೆಟ್ವರ್ಕ್ ಬರ್ತಾ ಇಲ್ಲ. ಅನೇಕ ಜನರಿಗೆ ಹೊರಗಿಲಿಂದ ಫೋನ್ ಬರ್ತದೆ, ಫೋನ್ ಇಲ್ಲ ಅಂತಂದ್ರೆ ಈಗಿನ ಜನ ನಡಿಲಕ್ ಆಗಲ್ಲ. ಯಾಕಂತಂದ್ರ ತಮ್ಗೆಲ್ಲ ಗೊತ್ತಿರುವ ಹಾಗೆ ಇಡೀ ಜಗತ್ತೇ ನಡೀತಕ್ಕಂಥದ್ದು ಮೊಬೈಲ್ ಮೇಲೆ. ಈ ಮೊಬೈಲ್ ಜೊತೆಲಿ ಇನ್ನೊಂದ್ ಏನದ ಅಂತಂದ್ರ, ಈ ಹಳ್ಳಿ ಜನರು ರೇಷನ್ ಬಂತಂದ್ರೆ ರೇಷನ್ ತಗೊಳ್ಳೋ ಸಲುವಾಗಿ ರೇಷನ್ ಅಂಗಡಿಗೆ ಹೋದ್ರ, ನ್ಯಾಯಬೆಲೆ ಅಂಗಡಿಗೆ ಹೋದ್ರ, ಆ ನ್ಯಾಯಬೆಲೆ ಅಂಗಡಿ ಒಳಗ ಥಂಬ್ ಕೊಡ್ಬೇಕು. ಥಂಬ್ ಕೊಟ್ಟಾಗ ಆ ಥಂಬ್ ಬರ್ತಾ ಇಲ್ಲ, ಆ ಥಂಬ್ ಬರ್ತಾ ಇಲ್ಲ, ಅದರಿಂದ ಸಮಸ್ಯೆ ಆಗ್ತಿದೆ. ಆ ಥಂಬ್ ಬರ್ಲಾರ ಕಡೆಯಿಂದ ಇವ್ರು ವೇಟ್ ಮಾಡ್ಬೇಕು. ಆ ಜನರು, ಆ ಹೆಣ್ಮಕ್ಳು ಅವರೆಲ್ಲ ಈ ರೇಷನ್ ಅಂಗಡಿ ಅವರಿಗೆ, ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಬೈತಾ ಇದ್ದಾರೆ, ಜಗಳ ಆಡ್ತಾ ಇದ್ದಾರೆ. ಆದ್ರಿಂದ ದಯಮಾಡಿ ನಾವು ಮೇಡಮ್ ಅವರಿಗೆ ಒಂದ್ ಏನ್ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ಅಂದ್ರೆ, ನಮ್ಮ ಮೂರು ಗ್ರಾಮಗಳಲ್ಲಿ ಈ ಒಂದು ಜಾಮರ್ ರೇಂಜ್ ಜಾಸ್ತಿ ಮಾಡೋದ್ರಲ್ಲಿಂದ ಸಮಸ್ಯೆ ಆಗ್ತಾ ಇದೆ ಅಂತ ನಮಗ ಅನಿಸ್ತಾ ಇದೆ. ಆದ್ದರಿಂದ ಕೂಡಲೇ ಆ ರೇಂಜ್ ಒಂದು ಕಂಟ್ರೋಲ್ ಮಾಡಿ ಕೇಸಿಂದ್ರ ನಮ್ಮ ಹಳ್ಳಿ ಜನರಿಗೆ ಎಲ್ಲಾ ಸುತ್ತಮುತ್ತಲು ಇರ್ತಕ್ಕಂತ ನಂದಿಕೂರ್ ಆಗಿರ್ಬೋದು, ಸೀತ್ನೂರ್ ಆಗಿರ್ಬೋದು, ಪಾಣೆಗಾಂವ್ ಆಗಿರ್ಬೋದು, ಎಲ್ಲಾ ಗ್ರಾಮದವರಿಗೆ ಒಂದು ಅನುಕೂಲ ಆಗ್ಬೇಕಂತೇಳಿ ಇವತ್ತು ನಾವು ಮುಖ್ಯ ಅಧೀಕ್ಷಕರಿಗೆ ಒಂದು ಮನವಿ ಪತ್ರ ಸಲ್ಲಿಸಿದ್ದೇವೆ. ಆ ನಮ್ಮ ಮನವಿ ಪತ್ರಕ್ಕೆ ಅವರು ನಾವು ಆದಷ್ಟು ಬೇಗ ಏನದ ಸ್ಪಂದಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಈ ಒಂದು ನಮ್ಮ ಬೇಡಿಕೆ ಈಡೇರ್ಲಿಲ್ಲ ಅಂತಂದ್ರ ರಾಷ್ಟ್ರೀಯ ಹೆದ್ದಾರಿ ಐವತ್ತು ಸೆಂಟ್ರಲ್ ಜೈಲ್ ಕೇಂದ್ರ ಕಾರಾಗೃಹ ಎದುರುಗಡೆ ನಾವು ರಸ್ತಾ ರೋಕೋ ಮಾಡ್ತಿದ್ದೇವೆ ಅಂತೇಳಿ ಈಗಾಗಲೇ ದಿನಾಂಕ ನಿಗದಿ ಮಾಡಿ ಕೇಸಿ ಇಪ್ಪತ್ತಾರು ತಾರೀಕು ದಿವಸ ನಾವು ನಿಗದಿ ಮಾಡಿದ್ದೇವೆ. ಆದ್ರಿಂದ ದಯಮಾಡಿ ಮುಖ್ಯ ಅಧೀಕ್ಷಕರು ಈ ನಮ್ಮ ಬೇಡಿಕೆ ಈಡೇರಿಸ್ಬೇಕಂತೇಳಿ ಅವರಲ್ಲಿ ಇನ್ನೊಂದ್ಸಲ ನಾವು ಮನವಿ ಮಾಡ್ಕೊಳ್ತೀವಿ.